ಇವತ್ತು ನಾನು ಬೆಂಡೆಕಾಯಿಂದ ಮಾಡುವಂತಹ ರುಚಿಯಾದ ಸುಲಭವಾದಂತಹ ಒಂದು ರೆಸಿಪಿಯೊಂದಿಗೆ ಬಂದಿದ್ದೇನೆ. ನಾನು ಮಾಡ್ತಾ ಇರೋದು ಬೆಂಡೆಕಾಯಿಯ ಕಾಯಿರಸ. ಕಾಯಿರಸ ಇದನ್ನು ಹಲವಾರು ರೀತಿಯಲ್ಲಿ ಮಾಡ್ತಾರೆ. ಇವತ್ತು ನಾನು ಮಾಡ್ತಾ ಇರೋದು ತುಂಬ ಸಿಂಪಲ್ ವರ್ಷನ್, ತುಂಬ ಮಸಾಲೆಯನ್ನೆಲ್ಲ ಹಾಕದೆ ಸುಲಭವಾಗಿ ಮಾಡುವಂಥ ವಿಧಾನ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಸಾಂಪ್ರದಾಯಿಕ ಅಡುಗೆಗಳು ಇಷ್ಟ ಆಗೋರಿಗೆ ಇದು ತುಂಬ ಇಷ್ಟ ಆಗುತ್ತೆ. ಈರುಳ್ಳಿ ಬೆಳ್ಳುಳ್ಳಿ ಹಾಕದೆ ಮಾಡುವಂತಹ ಒಂದು ಸಾತ್ವಿಕವಾದಂತಹ ಅಡುಗೆ. ಬಿಸಿ ಬಿಸಿ ಅನ್ನಕ್ಕೆ, ಅದರಲ್ಲೂ ಕೊಚ್ಚಿಗೆ ಅಕ್ಕಿ ಅನ್ನ, ಕೆಂಪಕ್ಕಿ ಅನ್ನ ಊಟ ಮಾಡೋರಿಗೆ ಇದು ತುಂಬಾ ಚೆನ್ನಾಗಿರುತ್ತೆ. ಬನ್ನಿ, ಬೆಂಡೆಕಾಯಿ ಕಾಯಿರಸ ಮಾಡೋದು ಹೇಗೆ ಅಂತ ನೋಡೋಣ. ಇದಕ್ಕೆ ನಾನು ನಮ್ಮೂರಿನ ಬಿಳಿ ಬೆಂಡೆಕಾಯಿ ತೊಗೊಂಡಿದ್ದೇನೆ. ಕರಾವಳಿ ಭಾಗದಲ್ಲಿ ಮಲೆನಾಡಿನಲ್ಲಿ ಸಿಗುವಂತಹ ಬಿಳಿ ಬೆಂಡೆಕಾಯಿ ಇದು ಇದ್ದರೆ ತಗೊಳ್ಳಿ, ಇಲ್ಲಾಂದರೆ ನೀವು ಯಾವುದೇ ಹಸಿರು ಬೆಂಡೆಕಾಯಿನಲ್ಲಿ ಸಹ ಇದನ್ನು ನೀವು ಮಾಡ್ಕೊಳ್ಬೋದು. ಇದನ್ನು ಚೆನ್ನಾಗಿ ತೊಳೆದು ಈ ರೀತಿ ಸಣ್ಣದಾಗಿ ಹೋಳು ಮಾಡಿ ಇಟ್ಕೊಳ್ತಾ ಇದ್ದೇನೆ. ಈಗ ಒಂದು ಬಾಣಲೆಗೆ 2 ಕಪ್ಪಿನಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ನೀರನ್ನು ಹಾಕಿ ಅದಕ್ಕೆ ಬೆಂಡೆಕಾಯಿ ಹೋಳು ಬೇಯಲಿಕ್ಕೆ ನಾನಿಲ್ಲಿ ನೀರನ್ನು ಹಾಕ್ತಾ ಇರೋದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು 1 ಚಮಚದಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಹಾಕಿರೋದು ಜೋನಿ ಬೆಲ್ಲ. ನೀವು ಯಾವುದೇ ಬೆಲ್ಲವನ್ನಾದರೂ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಳ್ಳಿ. 2 ದೊಡ್ಡ ಚಮಚದಷ್ಟು ಹುಣಸೆ ಹಣ್ಣಿನ ರಸವನ್ನು ಹಾಕಿ ಇದು ಚೆನ್ನಾಗಿ ಕುದಿಯೋ ತನಕ ವೇಟ್ ಮಾಡಿ. ಚೆನ್ನಾಗಿ ಈ ರೀತಿ ಕುದೀತಾ ಇದೆ ಅಂತ ಅನ್ನುವಾಗ ನಾವು ಹೆಚ್ಚಿಟ್ಟಂತಹ ಬೆಂಡೆಕಾಯಿಯ ಹೋಳುಗಳನ್ನು ಇದಕ್ಕೆ ಸೇರಿಸಬೇಕು. ಉಪ್ಪು, ಹುಳಿ, ಸಿಹಿ ಇದನ್ನು ಹಾಕಿ ಬೇಯಿಸೋದ್ರಿಂದ ಲೋಳೆ ಕಡಿಮೆ ಆಗುತ್ತೆ, ಬೆಂಡೆಕಾಯಿಲಿರುವಂತಹ ಲೋಳೆ ಕಡಿಮೆ ಆಗುತ್ತೆ. ಬೇಯುವಾಗಲೇ ಉಪ್ಪು ಹುಳಿ ಹಿಡಿಯತ್ತೆ ಅಂತ ಹೇಳಿ ಈ ರೀತಿ ಮಾಡೋದು. 2 ಹಸಿಮೆಣಸಿನ್ಕಾಯಿನೂ ಸಹ ನಾನಿಲ್ಲಿ ಹೆಚ್ಚಿ ಹಾಕೋತಾ ಇದ್ದೀನಿ. ಕಾಯಿ ರಸಕ್ಕೆ ಮಸಾಲೆಯನ್ನು ಹುರ್ಕೊಳ್ಳೋಣ. ಅದಕ್ಕೆ 1 ಚಮಚದಷ್ಟು ತೆಂಗಿನೆಣ್ಣೆಯನ್ನು ಹಾಕಿದ್ದೇನೆ. ನೀವು ಅಡುಗೆಗೆ ಯೂಸ್ ಮಾಡೋ ಯಾವುದೇ ಎಣ್ಣೆಯನ್ನು ಇಲ್ಲಿ ಹಾಕ್ಕೋಬೋದು. 2 ಚಮಚದಷ್ಟು ಉದ್ದಿನ ಬೇಳೆಯನ್ನು ಹಾಕಿ ಒಳ್ಳೆ ಪರಿಮಳ ಬರೋ ತನಕ ಹುರ್ಕೋಬೇಕು. ಖಾರಕ್ಕೆ ಒಂದು 3-4 ಬ್ಯಾಡಗಿ ಮೆಣಸನ್ನು ಹಾಕಿದ್ದೇನೆ. ಬ್ಯಾಡಗಿ ಜೊತೆ ಗುಂಟೂರು ಸೇರಿಸ್ಬೋದು. ನಾವು ಹಸಿ ಮೆಣಸನ್ನು ಹಾಕಿರೋದ್ರಿಂದ ಬ್ಯಾಡಗಿ ಸಾಕಾಗತ್ತೆ. ಉದ್ದಿನಬೇಳೆ ಈ ರೀತಿ ಬಣ್ಣ ಸ್ವಲ್ಪ ಬದಲಾಗಬೇಕು, ಅದರ ಪರಿಮಳ ಘಮ್ ಅಂತ ಬಂದ ಮೇಲೆ ಫ್ಲೇಮನ್ನು ಆಫ್ ಮಾಡಿ ಮಿಕ್ಸರ್ ಜಾರಿಗೆ ಉದ್ದಿನಬೇಳೆ ಒಣಮೆಣಸಿನ್ಕಾಯಿ ಮಿಶ್ರಣವನ್ನು ಹಾಕ್ಕೊಂಡು 1 ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನುಣ್ಣಗೆ ಮಸಾಲೆಯನ್ನು ಹರ್ಕೊಂಡು ಬರ್ತೇನೆ. ನಾನು ಆಗಲೇ ಹೇಳ್ದಾಗೆ ಕಾಯಿ ರಸ ತುಂಬ ರೀತಿಯಲ್ಲಿ ಮಾಡ್ತಾರೆ. ನಾನು ಮಾಡ್ತಾ ಇರೋದು ಸಿಂಪಲ್ ಆದಂಥ ವರ್ಷನ್. ಇದಕ್ಕೆ ನಾವು ಬರೀ ಉದ್ದಿನಬೇಳೆಯನ್ನು ಮಾತ್ರ ಇಲ್ಲಿ ಯೂಸ್ ಮಾಡೋದು. ಈಗ ಬೆಂಡೆಕಾಯಿ ಹೋಳು ಸಹ ಹದವಾಗಿ ಬೆಂದಿದೆ. ತುಂಬ ಕೈಯಾಡಿಸೋದು ಬೇಡ, ಅದು ಪುಡಿ ಪುಡಿ ಆಗಬಾರ್ದು, ಸ್ವಲ್ಪ ಕ್ರಂಚಿಯಾಗಿರಬೇಕು ಬೆಂಡೆಕಾಯಿ ಹೋಳು. ನಂತರ ರುಬ್ಬಿದಂತಹ ಮಸಾಲೆಯನ್ನು ಸೇರಿಸ್ಬಿಟ್ಟು ಅದು ಮಿಕ್ಸರ್ ಜಾರ್ಗೆ ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ಹದ ಮಾಡ್ಕೋತೇನೆ. ಇಲ್ಲಿ ನಾವು ಕಾಯಿ ಮತ್ತು ಉದ್ದಿನಬೇಳೆಯನ್ನು ರುಬ್ಬಿ ಹಾಕಿರೋದ್ರಿಂದ ಇದು ಮಂದ ಆಗುತ್ತೆ, ಕುದ್ದ ಹಾಗೆ ಗಟ್ಟಿಯಾಗ್ತಾ ಹೋಗುತ್ತೆ. ಹುಳಿಗಿಂತ ಸ್ವಲ್ಪ ಗಟ್ಟಿಯಾಗಿ ಇರಬೇಕು ಕಾಯಿ ರಸ. ನೋಡಿ, ಚೆನ್ನಾಗಿ ಕುದೀತಾ ಇದೆ, ಒಳ್ಳೆ ಪರಿಮಳ ಸಹ ಬಂದಿದೆ. ಬ್ಯಾಡಗಿ ಯೂಸ್ ಮಾಡಿರೋದ್ರಿಂದ ಒಳ್ಳೆ ಬಣ್ಣ ಸಹ ಬಂದಿರುತ್ತೆ. ಇದು ಚೆನ್ನಾಗಿ ಕುದೀತಾ ಇರುವಾಗ ಫ್ಲೇಮನ್ನು ಆಫ್ ಮಾಡಿ ಒಂದು ಗಮ್ಮತ್ತಿನ ಒಗ್ಗರಣೆ. ಒಗ್ಗರಣೆಗೆ ಸಹ ನಾವಿಲ್ಲಿ ತೆಂಗಿನೆಣ್ಣೆನ ಯೂಸ್ ಮಾಡ್ತಾ ಇದ್ದೇನೆ. 1 ಚಮಚದಷ್ಟು ತೆಂಗಿನೆಣ್ಣೆ, ಅರ್ಧ ಚಮಚದಷ್ಟು ಸಾಸಿವೆಯನ್ನು ಹಾಕ್ತಾ ಇದ್ದೇನೆ.
ನಂತರ ಒಳ್ಳೆ ಪರಿಮಳ ಇರುವಂತಹ ಇಂಗು, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಒಗ್ಗರಣೆಯನ್ನು ಬಾಡಿಸ್ಕೊಂಡು ಕಾಯಿ ರಸಕ್ಕೆ ಕೊಟ್ಟರೆ ರುಚಿ ರುಚಿಯಾಗಿರುವಂತಹ ಬೆಂಡೆಕಾಯಿಯ ಕಾಯಿ ರಸ ತಯಾರಾಗುತ್ತೆ. ಕರಾವಳಿ ಮತ್ತು ಮಲೆನಾಡಿನ ಒಂದು ಸಾಂಪ್ರದಾಯಿಕ ಅಡುಗೆ, ತುಂಬ ಸುಲಭ ಇರುತ್ತೆ. ಬೆಂಡೆಕಾಯಿ ಪ್ರಿಯರಿಗೆ ಹೇಳಿ ಮಾಡಿಸಿದಂತಹ ಅಡುಗೆ. ಖಂಡಿತ ನೀವು ಸಹ ಬೆಂಡೆಕಾಯಿನ ತಂದು ಈ ರೆಸಿಪಿಯನ್ನು ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.